ಏನ್ರಣ್ಣ? ಅವ ಆಗಾಳಿನ ಹೇಳಕತ್ತಿದ್ದವ, ಅವ ಹೇಳತ್ತಿದ್ದ, ನಾವು ಇರ್ಲಿ ಬ್ಯಾಡ ಬಿಡು ಅಂತ ಹೇಳಿ ಬಿಟ್ಟಿದ್ದೀವು. ಅದಕ್ಕ ಇದು ಅಲ್ಲದ ನಮ್ಮ ಹಿರಿಯರು ಒಂದು ಮಾತು ಕೇಳತ್ತೀರಿ.
ಏನಂತ ತಂಗಿ?
ನಮ್ಮ ಇಸ್ಲಾಂ ಧರ್ಮದೊಳಗ ಹೆಣ್ಣು ಮಕ್ಕಳ ಸ್ಮ ಎದ್ರಾಗ್ರಿ ಸ್ಮಶಾನಕ್ಕ ಮ ಸ್ಮಶಾನಕ್ಕಲ್ಲ ಸ್ಮಶಾನದೊಳಗೆ ಯಾಕೆ ಹೋಗಂಗಿಲ್ಲ ಅಂತ ಕೇಳತ್ತೇರಿಪ್ಪ.
ಹಾ ಹಾ ಹೇಳೋಣ್ರಲ್ಲ, ಯಾಕೆ ಹೋಗಂಗಿಲ್ಲ?
ಅದನ್ನ ಇನಕಾದ್ರೂ ನಿಮಗೆ ಹೇಳೇ ಬಿಟ್ಟನ್ರಿ, ಇನಕ ನಾ ಮಾತಿನೊಳಗೆ ಹೇಳೀನಿ. ಹೆಣ್ಣು ಮಕ್ಕಳು ಯಾಕೆ ಹೋಗಂಗಿಲ್ಲ ಅಂದ್ರ ತಳದಾಗ ಇಲ್ಲಿ ಕರಾರ್ ಕಂಡೀಷನ್ ವಚನ ಆಗ್ಯದ.
ಹಾ ಯಾಕವ? ಹಾ ಏನಂತ್ರಿ?
ಏನಂತ ಹೇಳಿ, ಮಣ್ಣು ಒಯ್ಲಾಕ ಬಂದಾಗನ ಅವಾಗ ವಚನ ತಗೊಂಡಾಳಕೆ, ನೀನಾಗೆ ಹೆಂಗ ಮಣ್ಣು ಒಯ್ಲಾಕ ಬಂದಿ ಹೆಂಗ ನೀನಾಗೆ ನನ್ನ ಮಣ್ಣು ತಂದನ ಕೊಡ್ಬೇಕಂತ ಹೇಳಿ ಆಟ ಸಂಬಂಧನ ಆಕೆ ಅಲ್ಲಿ ಹೋಗ್ಲಾಕ ಬರಂಗಿಲ್ಲ.
ಏನಂತ? ಹೌದಲ್ಲ, ಹೌದು ಹೌದು
ಹಿಂಗೊಂದು ಶಾಸ್ತ್ರ ಹೇಳ್ತತಿ.
ಹೌದಲ್ಲ.
ಇನ್ನು ಇನ್ನೊಂದ, ಅದೇ ಇಸ್ಲಾಂ ಧರ್ಮದೊಳಗ ಗಂಡ ಹೆಂಡತಿಗೆ ಬಿಡುಗಡೆ ಆಗಬೇಕಾದ್ರ ಬಿಡುಗಡೆ ಆಗಬೇಕಾದ್ರೂ ಈಗ ಹೆಣ್ಮಗಳು ಯಾವಕ್ಕೆ ತಾಳಿ ಕಟ್ಟಿರ್ತಾಳ ಆಕೆ ಹೋಗ್ಬೇಕಾಗ್ತತಿ ಸ್ಮಶಾನಕ್ಕ.
ಮತ್ತೆ ಹೆಂಗ? ಹಾ ಏನಾಯ್ತ್ರಿ? ಹಾ ಹೌದು ಹೌದು ಹೌದಲ್ಲ,
ಅಣ್ಣ ಹೋಗಂಗಿಲ್ಲ ಅಂತ ನೀವು ಹೇಳ್ತೀರಿ.
ಹೌದು.
ಸ್ಮಶಾನಕ್ಕ ಅವ್ರು ಬಿಡುಗಡೆ ಆಗ್ಬೇಕಾದ್ರ ಗಂಡ ಇರ್ಲಿ.
ಬಾಳ ಬಿರ್ಸಾವ. ಹಾ ಹಾ
ಅದಕ್ಕೆ ಈಗೇನು ಹೇಳ್ಬೇಕಾಗೈತಿ ಸಣ್ಣಂಗಿ, ಈ ಕಡೆ ನೋಡ್ರ ಹಿರಿಯರು ಹೇಳತ್ಯಾರು ನೀಲಾವತಿ ಪದ ಹಿಡಿಯತ್ ಹೇಳಿ.
ಆ ಏನಂತ್ರಿ ಬಾ? ಗೌಡ್ರು ಬಹಳ ತತ್ತಿದ ಹೇಳತ್ತಿ.
ಹಾ ಬಾಳತಾತ ಅವ್ರು ಹೇಳತ್ಯಾರ ನೀಲಾವತಿ ಪದ ಹಿಡ್ರಿ ಅಂತ ಹೇಳಿ
ಇದನ್ನೆಲ್ಲ ನಮಗ್ ಗುರ್ತೈತಿ ಬಾ. ಯಾವ್ದ್ರ ಒಂದು ಶರಣರ ಸಾಹಿತ್ಯ ಹಾಡ್ರಿ.
ಅದು ಹೇಳತ್ಯಾರು.
ಹೌದ್ರ?
ಖರೆ ಮತ್ತಿನ ಗಂಡ ಹಡ ಮಾತಾಡಿದೆಲ್ಲ ಮಾತಾಡ್ಸ್ಕೊಂಡು ಹೋಗುದು ಹೆಂಗ?
ಈ ದೈವ ಹ್ಯಾಂಗ್ ಕೇ ಹೇಳ್ತದೆ ಹ್ಯಾಂಗ್ ಕೇಳ್ಬೇಕಾಗಿತ್ತ.
ಮಾವನೊಂದ್ ಜರ ಜಳಕ ಮಾಡ್ಸಬೇಕಲ್ಲ, ಹಂಗ ಹಂಗ ಹೋಗ್ಲಾಕ ಬರ್ತೈತಿ.
ಹೌದು,
ನಡೀರಿ,
ನಡಿಲಿ ತಂಗಿ ಗಾಡಿ.
ಏನ್ ಕೇಳತ್ತೀರಿಪ್ಪ ಈಗ?
ಏನಂತ ಕೇಳ್ತಾನ ಹುಡುಗ?
ಎಲ್ಲ ನಾವ್ನಿಂದ ಆಗೈತಿ ಅತ್ತ.
ಹಾ ಎಲ್ಲ ಅವನಿಂದ ಆಗೈತಿ.
ಯಾವ ಯವನೇರೇಶ್ವರ ಜ್ವಾ ರಾಜ ಇದ್ದತ್ತ.
ಹಾ ಹೌದ್ರಿ, ಹೌದು ಹೌದಲ್ಲ.
ಆ ಅವಂಗ ಮಕ್ಕಳಾಗಬೇಕಾದ್ರ ಅಂದ್ರ ಗಂಡಿನ ಹೊಟ್ಟಿ ಒಳಗ ಗಂಡು ಕುತ್ಕೊಂಡು ಯಾವ್ದ್ರೆ ಮಾತಾಡಿದ್ರೆ ಹೇಳಪ್ಪ ಅಂದಿವ.
ಏನಾತ್ರಿ ಅಂದಾಗ ಏನ್ ಹೇಳ್ತಾನು?
ಆ ರಾಜಾಗ ಮಕ್ಕಳು ಇದ್ದಿದ್ದಿಲ್ಲತ್ತ, ನೂರು ಮಂದಿ ಹೆಂಡ್ರಿದ್ರತ್ತ ಅವಂಗ.
ಹಾ ಹೌದಲ್ಲ, ಹೇಳಲ್ಲ.
ಅವಂಗ ಮಕ್ಕಳು ಇದ್ದಿದ್ದಿಲ್ಲ.
ಹಾ
ಅದಕ್ಕ ಪೂಜಾ ಮಾಡಿ ಮಂತ್ರಿಸಿದ ನೀರಿದ್ದು ಅತ್ತ.
ಹಾ ಹೌದು.
ಆ ನೀರ ರಾತ್ರಿ ದಗಿ ಬಿಟ್ಟು ಎದ್ದು ಕುಡ್ದತ್ತವ.
ಹಾ ಕುಡ್ದತ್ರಿ.
ಅವ ಹೆಂಡ್ರ ನೀರಿ ಕು ಯಾರಾಗ ಹೆಂಡ್ರಿ ಕುಡ್ರಿ ಅಂತ ಹೇಳಿ ನೀರು ಕೊಟ್ಟಿದ್ರತ್ತ ಮಂತ್ರಿಸಿ.
ಹಾ ಹೌದ್ರಿ.
ಮಂತ್ರಿಸಿ ನೀರು ಕೊಟ್ಟಾಗ ಅವ ರಾತ್ರಿ ಇವಂಗ ದಗಿ ಹೆಚ್ಚಾಗಿ ಹೆಂಡ್ರಿಗೆ ಆ ಕಡೆ ಈ ಕಡೆ ನೋಡಿದ, ನೀರು ಸಿಗಲಿಲ್ಲ.
ಹಾ ಹೆಚ್ಚಾಗಿ ಹೌದು.
ದಗಿ ಹೆಚ್ಚಾಗಂಟ್ಲಿ ಇವ ಮಾಡಿನ್ಯಾಗ ಇಟ್ಟಿದ್ದತ್ತ ನೀರಿನ ಚರಿಗೆ.
ಹಾ ಮಾಡ್ನಾಗ ಇಟ್ಟಿದತ್ರಲ್ಲ.
ಆ ನೀರಿನ ತಗೊಂಡಕ್ಕೆ ನೀವು ಕುಡದತ್ ಯಾರ? ಯವನೇಶ್ವರ ರಾಜ.
ಹಾ ಕುಡ್ದತ್ರಿ. ಏನಾತ್ರಿ?
ಆ ನೀರು ಕುಡದ ಬಳಕ ಅವ ಗರ್ಭ ಆದತ್ತ.
ಹಾ ಗರ್ಭ ಆದತ್ರಲ್ಲ.
ನೀರು ಕುಡದ ಬಳಕ ಗರ್ಭ ಆಗ್ಯಾನ ಅಂತ ಹೇಳ್ತಿ.
ಹೌದಾ?
ನೀರಂದ್ರ ಏನ ಹೆಣ್ಣು ಏನ ಗಂಡು?
ಏ ನೀರು ಹೆಣ್ಣಲ್ಲ
ಮ ನಮ್ಮ ನೀರು ಕುಡದ ಬಳಕ ನೀ ಗರ್ಭ ಆಗಿ ಅಂದ್ರ ನಿಮ್ಮ ಅಪ್ಪನ ಪಾಲ್ ಇದ್ರಾಗ ಏನು ಬತ್ತ?
ಏನೂ ಇಲ್ಲ, ಇವ್ರ ಗಂಟನ ಹೋಗೈತಿ ಮೂರು ಮಂದಿದ.
ನಮ್ಮ ನೀರು ಕುಡ್ದಾರಲ್ಲ.
ನೀರ್ ಹೆಣ್ಣೈತಿಲೋ ಮ ನೀರ್ ಹೆಣ್ಣೈತಿ, ಅದನ್ನ ಯಾಕೆ ಕುಡುದಿ?
ಹಾ. ಯಾಕೆ ಕುಡ್ದಿ ಹೋತಮ್ಮ?
ಅದು ಹೆಂಗಾಗ್ಲೈತಿ ಗೊತ್ತೇನ?
ಹ್ಯಾಂಗ ತಂಗಿ?
ನಮ್ಮ ಕಣದ ಲಕ್ಷ್ಮಣ ಅಂತ ಒಬ್ಬ ಹಾದಿ ದಂಡಿ ಹೊರಕಡೆ ಕೂತಿದ್ದತ್ತ.
ಹೌದ್ರಲ್ಲ.
ಎದಕ್ಕ?
ಎದಕ್ಕೆ ತಂಗಿ?
ಹೊರಕಡೆ ಕೂತಿದ್ದ, ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ದತ್ತ, ತೆಳಗ್ ಹಾಕತಿದ್ದತ್ತ.
ಹಾ. ಹೌದವ.
ಮ ನಾಲ್ಕು ಮಂದಿ ಹಿರಿಯರ ತಮ್ಮ ಒಂದ್ ತಿನ್ನುದ್ರೆ ಮಾಡು, ಒಂದ್ ಹಾಕುದ್ರೆ ಮಾಡ.
ಹಾ ಹಾ ಏನ್ ಮಾಡಿದ್ರು? ಹೌದು ಹೌದ್ರಲ್ಲ.
ಅವ ಇವೇನ್ ಅನ್ಬೇಕ?
ಏನಂತಾನ ಗಣದ ಲಕ್ಷ್ಮಣ?
ಅಲ್ರಿ ಕಾಕ ಅಂದಿವ, ಮ್ಯಾಲ ಕಾಳು ಹಾಕಂಡ್ಲೆ ತೆಳಗ್ ಹಿಟ್ಟು ಬೀಳೋದರ್ಲೆ ಅಂದಿವು.
ಹಾ ಹಾ ಬೀಳುದು ಅಂದ್ರಲ್ಲ ಲಕ್ಷ್ಮಣ.
ಅದಕ್ಕ ಹಿರಿಯರ್ ಹೆಂಗಿದ್ರು ಅವ್ರಂದ್ರು, ಏ ತಮ್ಮ ಹಿಟ್ಟ ಬೀಳೋದು ಬೀಳಕತ್ತೈತಿ, ಯಾಕೋ ಜರ ದಮ ದಮ ಬೀಳೈತಿ, ನಿಮ್ ತಿರಿ ಹಾಕತಮ್ಮ ಸಣ್ಣ ಬೀಳಂಗಂದ್ರತ್ತವ್ರ.
ಹೆಂಗ್ರಿ? ಹಾ ಬೀಳಕತ್ತೈತಿ, ಹಾಕ ತಳಗಿಂದ ಮತ್ತ ಮ್ಯಾಲ ಬಾಯಾಗ ಮತ್ ಸಣ್ಣದ ಬೀಳ್ತೈತಿ.
ಬರೇ ಅದನ್ನ ಕಿವುಚಾಡ್ಲತ್ತೇನ, ಹಗಲೆಲ್ಲ ಹಗಲೆಲ್ಲ.
ಹೌದು ಹೌದ್ರಲ್ಲ.
ಅದಕ್ಕ ಈಗ ಕೇಳತ್ಯಾನ ಮಾತಂಗಿ ಅಂದ್ರೆ ಯಾರ ಅನ್ನುವಂಥ ಶಬ್ದ ಕೇಳತ್ಯಾರು.
ಹಾ ಹಾ ಯಾರು ಯಾರು ದೀಪ ಹಚ್ಚಾರು? ಹೌದು
ತಮ್ಮ ಇಲ್ಲಿ ಮಾತಂಗಿ ಆಗ್ಯಾರು, ಈ ಮೊಹರಂ ಮಾಡ್ತಾರ, ಇದ್ರ ಮಾತಂಗಿ ಅಂತ ಹೇಳ್ತಿಲೆ ಸುದ್ದ ಸುಳ್ಳೈತಿ.
ಹೌದಾ?
ಇಲ್ಲಿ ಮಾತಂಗಿ ಬರಂಗಿಲ್ಲ.
ಬರುದಿಲ್ಲ
ಇಲ್ಲಿ ಮಾತಂಗಿ ಯಾಕೆ ಬರ್ತಾಳ ಇದ್ರಾಗ?
ಬರುದಿಲ್ಲ ಬರುದಿಲ್ಲ.
ಅದ್ ಹೆಂಗ?
ಹೆಂಗ್ರಿ?
ಮಾತುಮ ಮಾತುಮ ಅಂತ ಹೇಳಿ ಒಂದ ಎಟ್ಟು ಮುತ್ತೈದು ಹೆಣ್ಮಕ್ಳು ಅದಾರ, ಅವ್ರ ದೀಪ ಹಚ್ತಿರ್ತಾರು.
ಹಾ ಹೌದು ಹೌದಲ್ಲ.
ದೀಪ ಜ್ಯೋತಿನ ಯಾಕೆ ಹಚ್ತಾರು?
ಹಾ ಯಾಕ್ರಿ?
ಆ ಸತ್ತಿರ ಅವನ ಜೀವಕ್ಕೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳಿ ದೀಪ ಹಚ್ತಾರ.
ಹೌದು ಹೌದ್ರಲ್ಲೇ.
ಇವು ಮಾತಂಗಿಗಳು ಹಚ್ತಾರ, ಇವು ಕೂತಾನ.
ಆ ಇವ್ ಕೂತಾನ, ಇದು ಸುಳ್ಳಿದೆ, ಇಲ್ಲಿ ಬರುದಿಲ್ಲ ಅವ್ರ.
ಇಲ್ಯಾಕ ಮಾತಂಗಿಗಳು ಬರ್ತಾರ? ಮಾತಂಗಿರು ದಗದ ಬೇರೆ, ಮಾತಂಗಿರುದು ಎಲ್ಲಿ?
ಹೌದಾ? ಎಲ್ರಿ?
ಅಲ್ಲಿ ಸತ್ಯುಗದಾನ ಸುದ್ದಿ ಅದ.
ಖರೆ ಐತ್ಲ?
ಅದಕ್ಕೆ ಇರ್ಲಿಪ್ಪ, ಸಣ್ಣಂಗೆ ಹೇಳ್ರಿ ಸಖಿ
ಇರ್ಲಿ. ಇನ್ನ ಬಸವಣ್ಣಪ್ಪ ಹೆಪ್ಪ ಕೊಟ್ಟಾರಂತ ನೋಡ್ರಿ ಭೂಮಿಗೆ.
ಬಸವಣ್ಣಪ್ಪ.
ಹಾ ಇದನ್ನ ತಂದಿಟ್ಟಾನೀಗ.
ಜಗತ್ತೆ ಕಾಣಿಸಿದಿ, ಮಂತ್ರದಿಂದ ಮಾಡಿ ಇಟ್ಟಿದೆ, ಮಂತ್ರದಿಂದ ಮಾಡಿ ಇಟ್ಟಿದೆ ಬಿಂಬ.
ಜಗಮ ಬೆಂಬ
ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದರ
ಎಲ್ಲ ಮತವಾಪ
ತಳದ ಒಳಗ ಎಲ್ಲೋ ಮತ್ತ.
ಎಲ್ಲ ಬಾಗಿಯಾಗ ಗಾಗಿಯಾಗ
ಏ ನಿನ್ನ ಬೆಟ್ಟ ನಾ ಹುಡುಕಿ ನೋಡಿದರ
ಹುಡುಗಿ ನೋಡಿ ಎಲ್ಲ ಮತವಾಪ
ತಳದ ಒಳಗ ಎಲ್ಲೋ ಮತ್ತ.
ಬಾಗಿಯಾಗ ಗಾಗಿಯಾಗ
ಪೂರ್ವದಲ್ಲಿ ಇತ್ತು ನೀರ, ಒಳಗ ಬಿದ್ದ ಅಳತಿದ್ದ ನಿನ್ನ, ಒಳಗ ಬಿದ್ದ ಅಳತಿದ್ದ ನಿನ್ನ ಸಾಂಬ.
ನೀರಾಮ ಸಾಂಬ ಆ
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಗೊತ್ತಿದಾಳು ರಂಬ
ನೆತ್ತಿಯ ಮ್ಯಾಲ ಕೊತ್ತಿದಾಳ, ಎದೆಯ ಮ್ಯಾಲ ನಿದ್ದಿದಾಳು.
ರಂಬ ರಂಬ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ಜಲ ಮುರದ ತಾನೆಲ ಮಾಡಿ ಮೇಲೆ
ಗೊತ್ತಿದಾಳು ರಂಬ
ನೆತ್ತಿಯ ಮ್ಯಾಲ ಕೊತ್ತಿದಾಳು ರಾಂಬ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಬಾಳಿಗೇರಿ ಊರ ಐತಿ ದೇವಿ ನಿನ್ನ ಗುಡಿಯ ಕಲ್ಲ, ದೇವಿ ನಿನ್ನ ಗುಡಿಯ ಕಲ್ಲ
ಕಂಬ ಕಂಬ.
ಏ ವಸ್ತದಪ್ಪನ ನಿನ್ನ ನೆನೆಯ ತಾನ,
ಒಲಿಯವ ಜಗದಂಬ ಒಲಿಯವ ಜಗದಂಬ ಇಂಥವ್ರಿಗೆ ಒಲಿಯ ಜಗದಂಬ.
ಮೂರು ನಮ್ಗ ಒಲಿಯವ ಜಗದಾಂಬ ಒಲಿಯವ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ವಸ್ತದಪ್ಪನ ನಿನ್ನ ನೆನೆಯ ತಾನ
ಒಲಿಯವ ಜಗದಂಬ ಒಲಿಯವ ಜಗದಂಬ.
ನೂರು ಒಲಿಯವ.
ಹಾಗೆ ಆಗ ಹಾಗೆ ಆಗ ಹಾಗೆ.
ಹ್ಮ್ ಪದ ಏನ್ ಹಾಡ್ಲತ್ತೇರು?
ಏನಂತ ಹಾಡ್ತಾನ ತಂಗಿ?
ಸರ್ವಿ ಸುತ್ತಲತ್ತೇನ?
ಹಾ, ಬಾಳ ಸುತ್ತೇನ.
ಕೂತಾಗ ನಿತ್ತಾಗ ಎದ್ದಾಗ ಬಿದ್ದಾಗ ಹೋದಾಗ ಬಂದಾಗ ಹಾ ಮಾಡಿ ಹೋಗ್ಯಾರಿಪ್ಪ.
ಹಾ, ಇಂಥವ ಪದ. ಹೌದು.
ಹಾ ಏನೇನು ಹೇಳ್ಯಾರು?
ಏನಂತ ಹೇಳ್ತಾರ ತಂಗಿ?
ಹ್ಞೂ ಎಲ್ಲ ಅವನಿಂದ ಆಗೈತೈತಿಪ್ಪ.
ಎಲ್ಲಿದ ಅವನಿಂದ ಆಗ್ತೈತಿ?
ಹಾ ಅದಕ್ಕೆ ಈಗೇನು ಹೇಳ್ಬೇಕಾಗೈತಿ?
ಏ ಹೇಳ್ರಲ್ಲ.
ಬಸವಣ್ಣಪ್ಪ ಹೆಪ್ಪ ಅವನ ಕೊಟ್ಟಾನತ್ತ.
ಹೌದು ಹೌದ್ರಲ್ಲ.
ಈ ಭೂಮಿಗೆ ಈ ಭೂಮಿಗೆ ಹೆಪ್ಪ ಕೊಟ್ಟ ಬಸವಣ್ಣಪ್ಪ ಉದ್ಧಾರ ಮಾಡಿ ಕಲ್ಯಾಣ ಮಾಡಿ ನಿಂದ್ರಸನಂತ ಹೇಳತ್ಯಾರ.
ಹಾ ಆ ಇವ್ ಹೇಳ್ತಾನ್ರಿ.
ಅದಕ್ಕ ನಮ್ಮ ಕವಿಗಳು ಏನ್ ಹೇಳ್ತಾರು?
ಏನಂತ ಹೇಳ್ತಾರ್ರಿ? ನಡೀಲಿ.
ಗಂಡಿಗೆ ಬೆಳಸು ಪುಂಡಾರ ಬಂಡಿ,
ಹೌದವ್ವ.
ಏ ಗಂಡಸರ ಹುಟ್ಟಿಲ್ಲೋ ಗಂಡಿಲಿ, ನಿಮ್ಮ ಸೊಂಡಿಗೆ ಹೊಡೆದಾರೋ
ಕಂಡಿರಿ ಹೆಂಡಿ. ಆ
ಏ ಗಂಡ ಹೆಚ್ಚಂತ ಬಂಡ
ಮಾಡತೀರಿ ಹೊಟ್ಟಿರೇನ ಗಾಳಿಲಿ ಆಗಿ ಆಗ ಆಗಿ ಆಗ ಆಗಿ.
ಏ ಗಂಡ ಹೆಚ್ಚಂತ ಬಂಡ
ಮಾಡತೀರಿ ಹೊಟ್ಟಿರೇನ ಗಾಳಿಲಿ ಆಗಿ ಆಗ ಆಗಿ ಆಗ.
ಭೂಮಿಗೆ ಹೆಪ್ಪ ಬಸವಣ್ಣ ಕೊಟ್ಟ.
ಪಟ್ಟಣಂಗ ಅಡ್ಡಿ ಚಾರ್ಸಿ
ಏ ಹೇಳತೀರಿ ಶಾಸ್ತ್ರ ನಿಮ್ಮ ಗೂಡ ಎಂತ ದೋಸ್ತ.
ತಾರ ದೋಸ್ತಾರ.
ಏ ದ್ವಾಪರದಾಗ ನಿಮ್ಮ ಬಸವ ಕೇಳಿಲೇನ ವೇಸ್ತಾರ, ಮೂರು ಮಂದಿ ಕೇಳಿಲೇನ ತಾರಾಗಿ.
ಬಸವಣ್ಣ ಹುಟ್ಟ್ಯಾನಂತ ಹೇಳ ಬ್ಯಾಡ ಸುಳ್ಳ ಸುಳ್ಳ. ಆಗಿಯಾಗ ಆಗಿಯಾಗ ಆಗಿಯ.
ಅದಕ್ಕೆ ಮೊದಲ ಭೂಮಿ ಇದ್ದಿದ್ದಿಲ್ಲ.
ಹೌದಾ?
ಏ ಹೆಂಗ ಆತೋ ಆಕಾರ ನಿನ್ನೆ ಹುಟ್ಟ್ಯಾನ ಬಸವೇಶ್.
ತಾರ ಬಸವೇಶ್ವರ. ಆ
ಏ ಆಧಾರಿಲ್ಲದ ಸುಳ್ಳ ತಿಳಿತು ನಿಮ್ಮ ಮಜಗೂರ.
ಯಾಕಾಲು ಬದಿರಿ ಆಗ ಆಗ
ಭೂಮಿ ತಯಾರಾಗುವುದಕ್ಕ ಬೀಜ ಬೇಕಂದ್ರೆ
ಮೊದಲ
ಪಂಚಭೂತ ಕೂಡಲಾರ್ದ ಬ್ರಹ್ಮ ಸೃಷ್ಟಿಯಾಗಿ ಪಂಚಭೂತಕ್ಕ ಬೀಜಲ್ಲಿ ಹೇಳಬೇಕ ನೀವು ಕುಲ್ಲ.
ಆಗಿಲ್ಲ ಮೊದಲ
ಆಕಾಶಕ ಬೀಜ ಯಾವ ಬರೀ ಬಯಲ ರೂಪ ಇರವ ಇದು ನಿನ್ನ ಜೀವಕ
ವಾದೋ ವಾದೋ ತಾಪದೋ ತಾಪದೋ
ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹೊಡೆದು
ಪಾದೋ ಪಾದೋ ಗಿಯಗ ಗಾಯಿಯಾಗ
ಹೊಡೆದು ಪಾಪ. ಏ ನೀರೇ ನಿರಾಕಾರ ಎತ್ತ ಅಂದ್ರಿ ನೀವ ಮದ ನೀರಿಗೆ ಹೆಪ್ಪ ಕೊಟ್ಟವನ ಹೆಸರ ಹೇಳ ನಿಗರ್ಯಾಡಿ ಹಾಡಿ ನೀವು ನಮ್ಮದೇನ ಕಿತ್ತು ಸಿಗಬಾರ್ದ ಸಿಕ್ಕಿದಿರಿ ಬಂದು ಅಲ್ಲಿ ಇಲ್ಲಿ ಪದಗಳ ತಂದು ಇದನ್ನ ಬಿಟ್ಟ ಹೇಳ ಮಾತು
ಮೊದಲ ಗೊದಲ ಕೆತ್ತುವುದಿಲ್ಲ ತಂದು ಮಾತ್ವಾದು ಮಾತ್ವಾದು
ಚಲೋ ಶಿಕ್ಷಾ ಕೊಡ್ತೀನಿ ನೀನು ಹಾಡ
ಹಾಡಬಾರದು
ಅಂದುವಾಗಿ
ತಾಯಿಯಾಗ
ನೀ ತಿಳದ ನೋಡು ತಮ್ಮ ಗಾಳಿ ಒಳಗ ಬೀ ನೀರಿನ ಒಳಗ ಸಹಿತಿಲ್ಲಪ್ಪ ಗಂಡಿನ ಬೆಂಕಿಗೆ ಬೀಜ ಯಾವಲ್ಲಿ ಐತಿ ಹೇಳ.
ಬೇಜಿಲ್ಲ ಅಂಡಿನ ಬಾಲ ಮೊದಲ
ಇವ ಪಂಚಭೂತಗಳ ಐದಕ್ಕೈದ ಅದು ಇಪ್ಪತ್ತೈದು
ಐದು ಇಪ್ಪತ್ತೈದು ಹತ್ತು ಮಳಿ ತಗೋರಿ
ದುಸ್ತರ.
ದುಸ್ತರ.
ದ್ವಾಪಾರದಾಗ ನಿಮ್ಮ ಬಸವಣ್ಣ ಹುಟ್ಟ್ಯಾನ ಕೇಳಿಲ್ಲೇನ ವಿಸ್ತಾರ?
ಕರೆ ಐತವ.
ದ್ವಾಪಾರದಾಗ ಹುಟ್ಟ್ಯಾನ ನಿಮ್ಮ ಬಸವಣ್ಣಪ್ಪ.
ಹೌದು ಹೌದಲ್ಲ.
ಅದಕ್ಕೆ ಮೊದಲು ಭೂಮಿ ಇತ್ತೋ ಏನಿಲ್ವೋ?
ಏ ಇತ್ರಲ್ಲ ಭೂಮಿ
ಅವಾಗ ಎಲ್ಲಿದ್ದು ಬಸವಣ್ಣ?
ಎಲ್ಲಿತ್ತಿದ್ದು ಕುರ್ಸಾರೆ?
ಎಲ್ಲಿದ್ದು ನಿನ್ನ ಬಸವಣ್ಣ?
ಹೌದು ಬೇಕಲ್ಲ.
ನೀರ ನಿರಾಕಾರ ಅಚ್ಚಿ ಕಡೆ ಮೊದಲು ಹಿಡ್ಕೊಂಡು ಯಾವ ಐತಿದ?
ಐತ ಐತ್ರಲ್ಲ.
ಆ ಅದಕ್ಕೆ ಮೊದಲ ಭೂಮಿ ಇದ್ದಿದ್ದಿಲ್ಲೇನೋ?
ಹೌದು.
ಆ ಹೆಂಗ ಆತೋ ಆಕಾರ?
ಹಾ ಆಕಾರ
ನಿನ್ನೆ ಹುಟ್ಟ್ಯಾನ ಬಸವೇಶ್ವರ.
ಸ್ವರ ಇವ್ರು ಬಸವೇಶ್ವರ ನಿನ್ನೆ ಹುಟ್ಟ್ಯಾನ.
ಆಧಾರ ಇಲ್ಲದ ಯಾಕ ಸುಳ್ಳ ಒದರತಿ ತಿಳಿತು ನಿನ್ನ ಮಜಕುರ.
ಹೌದು ಹೌದವ.
ಅದಕ್ಕೆ ಈಗೇನು ಪ್ರಶ್ನೆ ಕೇಳ್ಯಾನು?
ಏನಂತ್ರಿ?
ಹ್ಞೂ, ಒಟ್ಟ ನನಗೆ ನೇಗಂಗಿಲ್ಲತ್ತವನ ಪ್ರಶ್ನೆ.
ಹಾ ಹೇಳಣ.
ಪ್ರಶ್ನೆ ಮಾಡಿದ ಹೇಳ್ತಾನೆ ಕೇಳು.
ಏ ತಗೊಂಡು ಹೋಗು ನಿನ್ನ ಉತ್ತರ.
ಹಾ, ಮಾತಂಗಿ ಇದಕ್ಕೆ ಮಾತಂಗಿ ಅತ್ತ ಯಾಕಂದ್ರು ಆಕಿ ಯಾರ ಮನ್ಯಾನ ಆಕಿ ಅಂತ ಕೇಳತ್ಯಾರ.
ಹಾ ಹಾ ಹೌದವ.
ತಮ್ಮ ಮಾತಂಗಿ ಯಾವಾಗ ಅನ್ಸ್ಕೋಬೇಕಾತು, ಹೆಂಗಾತು?
ಹೆಂಗ್ರಿ ಇವ?
ಒಂದಾನೊಂದು ಟೈಮ್ದೊಳಗ ಒಂದು ಮಾತು ಹೇಳಿದ್ದೆ ಏನಕ್ಕ, ಯಾವ ಪರಶುರಾಮ ಇದ್ದವ ತಾಯಿನ ಕಡಿಬೇಕಂತ ಹೇಳಿ ಬೆನ್ನ ಹತ್ತಿದಾಗ ಅವಾಗ ಯಾವ ತಾಯಿನ ಕಡಿಬೇಕಾದ್ರೂ ಹಂಗ ಇಲ್ರಿ ದಗದ.
ಹಾ, ಏನಂತ್ರಿ? ಹಾ, ಹೌದು. ಹಾ, ಏ ಹಂಗ್ಯಾಂಗ್ರಿ?
ಹಿಂದ ಜಮದಗ್ನಿದೊಂದು ಮಾತಾಗಿತ್ತ.
ಹೌದ್ರಲ್ಲ, ಏನಂತ?
ಪರಶುರಾಮ ಹುಟ್ಟಿದ ತಕ್ಷಣ ದೊಡ್ಡವ ಆದ ಬಳಕ ಅಪ್ಪನ ಹೆಸರು ಕೇಳ್ತಾನ.
ಹಾ, ಹೌದು, ಏನಂತ್ರಿ ಅವ?
ನಾನ ಅಪ್ಪ ಅಂತ ಹೇಳಿ ಅವನ ಮುಂದೆ ಹೇಳಕ್ ಹೋಗಬೇಡ.
ಹೌದು ಹೌದ್ರಲ್ಲ,
ಹಿಂಗ ಕರಾರ ಕಂಡೀಷನ್ ವಚನ ತಗೊಂಡಿದ್ದಕ್ಕಿಗೆ ಯಾರಿಗೆ?
ಕರೆ ಐತ್ರಲ್ಲ. ಹಾ, ಹೌದವ.
ಎಲ್ಲಮ್ಮ ರೇಣುಕಾದೇವಿಗೆ ಹೇಳಬೇಡ ಅಂದದಕ್ಕಾಗಿ ಇವ ಪರಶುರಾಮ ಇದ್ದ ಹೊರಗ ಆಟ ಆಡ್ಲಕ್ ಹೋದ ಅಂಗಳಾಗ.
ಹಾ, ಹೋದಾಗ ಏನೈತ್ರಿ ಮುಂದ?
ಅಲ್ಲಿ ಹುಡುಗರು ಹೀಯಾಳಿಸಿ ನಗಲಾಕತ್ತು.
ಹೌದ್ರಿ.
ಅಪ್ಪ ನಿಮ್ಮ ಅಪ್ಪನ ಹೆಸರು ಏನ, ಅಪ್ಪಿಲ್ಲದ ಮಗಾನಿ ಅಂತ ಹೇಳಿ ಏನ ಒಂದ್ ಹೀಯಾಳಿಸಿ ನಗಲಾಕತ್ತಾಗ
ಹೌದು.
ಅವಾಗ ಏನಾಯ್ತು?
ಮನ್ಯಾಗ ಬಂದ ಪರಶುರಾಮ ಕೇಳ್ತಾನ ರೇಣುಕಾದೇವಿಗೆ,
ಹಾ, ಏನಂತ ಕೇಳ್ತಾನ ತಾಯಿ?
ಇವ ಓಣ್ಯಾಗ್ರೆ ಹುಡುಗರು ಹಿಂಗ ಅಲ್ಲಕತ್ಯಾರ, ನಮ್ಮ ಅಪ್ಪ ಯಾರ, ಅವನ ಹೆಸರು ಏನ?
ಹಾ, ಹೌದಲ್ಲ, ಹೌದು ಹೌದು, ಕೇಳದ
ಇವ ಜಮದಗ್ನಿ ಏನ್ ಮಾಡಿದ, ಹೆಸರು ಹೇಳಬೇಡ ಅಂದಿದ್ದ.
ಹೇಳಿದ್ರಲ್ಲ ಆಪಿದ್ದಾವ್.
ಇಲ್ಲಿ ರೇ ಅಪ್ಪನ ಹೆಸರು ಕೇಳತ್ತ.
ಹೌದು.
ಕೇಳೋದಕ್ಕಾಗಿ ಯಾವಾಗ ಅಂದಳಕಿ ಹೆಸರೇ ಹೇಳಬೇಡ ಅಂದಾನು, ಇವ್ರೇ ಹೇಳಲಕತ್ಯಾನ, ಹೆಂಗ ಮಾಡೋದತ್ ಹೇಳಿ ಹೆಸರು ಹೇಳೋದಕ್ಕಾಗಿ ಅವನ ಕಡಿತನತ್ ಬೆನ್ನ ಹತ್ಕೋತ ಹೋದ.
ಹಾ, ಏನಂತವ? ಹೌದಲ್ಲ ಅಂತ ಹೌದು ಹೌದ್ರಲ್ಲ.
ಬೆನ್ನ ಹತ್ತಿದ, ಬೆನ್ನ ಹತ್ತಿದಾಗ ಓಡಿ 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 ಎಲ್ಲಿ ಹೋದಳು?
ಹಾ, ಎಲ್ಲಿಗ್ರಿ?
ಯಾವ ಅಸೋದ್ಯಾರ ಮನಿ ಒಳಗ ಮಾತಂಗಿ ಅಲ್ಲಿ ಹೆಣ್ಮಗಳಿದ್ದಳು ಬಾಕಿ.
ಹೌದು ಹೌದ್ರಲ್ಲ,
ಎಲ್ಲಾ ಕಡೆ ಅಡಗಲಕ್ಕ ಜಾಗ ಕೇಳ್ರು, ಯಾರು ಕೊಡ್ಲಿಲ್ಲ.
ಕರೆ ಐತವ.
ನಾಡಾಗಿಲ್ಲ ಸೀಟಕದನ ಪರಶುರಾಮ ಜಾಗ ಕೊಡಂಗಿಲ್ಲ ಅಂದ್ರ.
ಹೌದು.
ಅವಾಗ ಈ ಜಾತಿ ಎತ್ತಿ ಮಾತಾಡ್ರೆ ಪೆಟ್ಟಾಗ್ತತಿಪ್ಪ, ಜಾತಿ ಎತ್ತಿ ಮಾತಾಡಂಗಿಲ್ಲ ಅದನ್ನ.
ಹಾ, ಇಲ್ಲ ಮುಚ್ಚಿಟ್ಟ
ಓಡಿ ಬಂದಳು ಎಲ್ಲಿ?
ಎಲ್ಲಿ?
ಎಲ್ರಿ?
ಈ ಒಂದ ಮಯಾವ ಮಾತಂಗಿ ಮನೆಗೆ ಬಂದಳ.
ಹೌದು.
ಹಾ, ಬಂದ್ರಲ್ಲ.
ಅಲ್ಲಿ ಬಂದಳು, ಬಂದ್ ಹೇಳ್ತಾಳ, ಇವ
ಹಾ,
ಏನಂತ?
ನನ್ನ ಮಗ ಕಡಿಲಾಕ ಬೆನ್ನ ಹತ್ಯಾನು, ನನಗ ಅಡಗಲಾಕ ಎಲ್ರಿ ಜಾಗಿದ್ರ ಕೊಡು ಕೊಡುವ ಅಂದಾಗ ಅವಾಗ ಅಂದಳಿಕಿ, ನಿನಗ ನಾ ಜಾಗ ಕೊಡ್ತನ ಖರೆ, ನಿನ್ನ ಮೈ ಮ್ಯಾಗಿನ ಒಡಿವಿ ಏನದಲ್ಲ ಅವು ನನಗ ಬೇಕಂದಳಿಕಿ.
ಹೌದು, ಕೊಡುವ ಅಂತ ಹೇಳ್ತಾರೆ. ಏನಂತಾರ? ಹೌದು. ಹ, ಬೇಕು. ಹೌದು.
ನಿನಗ ಕೊಡ್ತನ ಜಾಗ, ನಿನ್ನ ಮೈ ಮೇಲೆ ಹಾಕೊಂಡಿರುವಂತ ಒಡವಿ ನನಗ ಬೇಕಂದಾಗ ಕಿವ್ಯಾಗಿನ ವಾಲಿ ತೆಗೆದು ಕೊಟ್ಟಳು ಯಾರ?
ಹ, ಬೇಕಂದಾಗ. ಹೌದು,
ಎಲ್ಲ ಮಿದ್ದಕ್ಕೆ ಆ ಹೆಣ್ಮಗಳಿಗೆ ಕೊಟ್ಟಾಗಿ ಕೇಳಿ ಮುಚ್ಚಿಟ್ಟಳಕಿನ.
ಕೊಟ್ಟಾಳ. ಏನಂತಾಳ?
ದೊಡ್ಡ ದೊಡ್ಡ ಮಣ್ಣಿನ ಹಂಡೆ ಇದ್ದು ಆ ಹಂಡೆದಾಗ ಅಡಗಲಾಕ ಜಾಗ ಕೊಟ್ಟಳು ಎಲ್ಲ ಮಗಾಕಿ ಹೆಣ್ಮಗಳ.
ಹೌದು ಹೌದು, ಖರೆ ಅದ.
ಆ ಅಡಗಲಕ ಜಾಗ ಕೊಟ್ಟಕ್ಕಾಗಿ ಆ ಗಡಿಗೆ ಒಳಗೆ ಅವಾಗ ಅಡಿ ಕೂತಳು. ಪರಶುರಾಮ ಬಂದ, ನಮ್ಮವ್ವ ಇದ ದಿಕ್ಕಿಗೆ ಬಂದಾಳವ, ಎಲ್ಲಿದಾಳ ನಮ್ಮವ್ವ ಅಂತ ಕೇಳ್ದ ಪರಶುರಾಮ.
ಬಂದೇನಂತಾನ? ಹೌದು.
ಆಕಿ
ಏನಂತಾಳ ಆಕಿ?
ಬಂದಿಲ್ಲೋಯಪ್ಪ ನಿಮ್ಮವ್ವ ಇಲ್ಲಿ ಅಂದಳಕಿ.
ಹೌದು ಹೌದು, ಬಂದಿಲ್ಲ ನಿನ್ನ ಮಗ.
ಸಾವಕಾಶ ನೋಡು, ನಿಮ್ಮವ್ವ ಇಲ್ಲಿ ಬಂದಿಲ್ಲ ಅಂದಾಗ ಖರೆ ಖರೆ ಹೇಳಿವ್ವ, ನಮ್ಮವ್ವ ಬಂದಾಳೋ ಇಲ್ಲೋ ಇಲ್ಲಿ?
ಹೌದು, ಬಂದಿಲ್ಲ. ನಮ್ಮ ಅವನ ಹೆಜ್ಜಿನ ಯಾವ ಅಂತಾನ ಅವನು.
ಅವನು ಹೆಜ್ಜೆ ಯಾಕ ನಿನ್ನ ಕಿವ್ಯಾಗ ನಮ್ಮ ಅವ್ವನ ವಾಲಿ ಕಾಣಕತ್ಯಾವ, ಅವ್ ನಮ್ಮ ಅವ್ವನೂ ಅದಾವ, ಬಂದಾಳಿಲ್ಲ ಹೇಳಂದದಕ್ಕಾಗಿ ಈಕೆ ಬಂದಿಲ್ಲ ಹೇಳಿ ಅಂದಳು.
ಹೌದು ಹೌದು. ಹ,
ತನ್ನ ಹೊಟ್ಟಿ ಒಳಗೆ ಇರುವಂತ ಕೂಸಿನ ಆಣಿ ಮಾಡಿ ಹೇಳಂದವ.
ಹೌದು ಹೌದು.
ಅವ ಹೊಟ್ಲಿದ್ದಳಕಿ ಕೂಸಿನ ಆಣಿ ಮಾಡಿ ಹೇಳಂದಾಗ ಆಣಿ ಮಾಡಿದ ಕೈ ಕೂಸ ತಾತ್ಕಾಲಿಕ ಹೊಟ್ಟೆಗಿನ ಕೂಸ ಗಪ್ಪಾಗಿ ಒಂದು ನಕ್ಷತ್ರ ಆಗಿ ಉಳಿಬೇಕಾತ ಆಕಾಶದೊಳಗ.
ಹ, ಹೌದು.
ಹಾ.
ಹೌದು.
ಅವಾಗಂದ ಯಪ್ಪ ಇಲ್ಲೇ ಅದ ನಿಮ್ಮವ್ವ ಅಂತ ಹೇಳಕಿ.
ಏನು? ಹೌದು.
ಹೇಳದಾಗ ಇವ ಹುತ್ತ ಹಡ್ಡಿ ತೆಗಿಲಾಕತ್ತ.
ಹೌದು.
ಅವಾಗ ಅವತಾರ ತಾಳಿ ನಿತ್ತು ನೋಡ ಅಲ್ಲಿಗೆ ಇಲ್ಲಿಗೆ.
ಹೌದು.
ಅವಾಗಂದ ಯವ್ವ ನನ್ ತಪ್ಪಾಗೈತಿ, ನೀನ್ ಅವತಾರ ಕಮ್ಮಿ ಮಾಡಿ ನನ್ನ ನಿಜವಾದ ರೂಪದೊಳಗ ಬಾ, ನನ್ನ ತಾಯಿಯಾಗಿ ಬಾ ಅಂದ.
ಹಾ. ಅವಾಗ
ಅವಾಗ ಒಂದ್ ದಗದಾಗೈತಿಪ್ಪ.
ಏನಾಗಿದ್ರಿ?
ಅದಕ್ಕ ಯಾವ ಎಲ್ಲ ಮಗ ಮೊದಲ ಕಾಯಿ ಬಾನ ಮಾಡೋಕಿತ್ತ ಮೊದಲ ಮೊದಲ ಮಾತಂಗಿ ಉಡಿ ತುಂಬಿ ಆಮ್ಯಾಗ ಎಲ್ಲ ಹೋಗ್ತಾರ ಗುಡ್ಡಕ್ಕೆ ಹೋಗ್ಬೇಕಾದ್ರ.
ಹೌದು. ಮೊದಲ ಹೋಗ್ತಾರ. ಹೌದು, ಹೋಗ್ತಾರಲ್ಲ.
ಕಿಲ್ ನೋಡಿ ಜೋಗಳ ಬಾಯಿ, ಮ ಜೋಗಳ ಬಾಯಿ ಸತ್ಯವಾತ ಕೆಳಗಲ್ಲಿ ಮಾತಂಗಿ ಅದಾಳ.
ಹಾ. ಸತ್ಯವ. ಹೌದು, ಅಲ್ಲೇ ಅಲ್ರಿ.
ಮೊದಲಕಿ ಉಡಿ ತುಂಬಿ ಆಮ್ಯಾಲ ಹೋಗ್ತಾರ ಗುಡ್ಡಕ್ಕೆ ಎಲ್ಲವನ್ನ ತ್ಯಾಕ.
ಹಾ. ಖರೆ ಅದ.
ಮೊದಲ ಆಕಿಗೆ ಮಾನಪ್ಪನ ಹಿಂದಗಡೆ ಎಲ್ಲೋಗಾಗ್ತೈತಿ.
ಹೌದು, ಖರೆ ಅದ. ಹೌದು.
ಅದಕ್ಕಾದ್ರೂ ಗುಡ್ಡದಾಗ ಸಹಿತ ಇದಾದ್ರೂ ಇನ್ನಾದ್ರೂ ಅಲ್ಲಿ ಬಾನ ಐತಿ ಆಕಿಗೆ.
ಐತಿ ಐತಿ ಐತಿ.
ಆಕಿಗೆ ಎದಕ್ಕೆ ಮಾತಂಗಿ ಅಂದರು?
ಯಾಕ?
ಮಾದ್ರ ಮನಿ ಒಳಗೆ ಇದ್ದದಕ್ಕಾಗಿ ಮಾತಂಗಿ ಕಿಷ್ಟ.
ಮಾತಂಗಿ ಅನ್ಸ್ಕೊಂಡಾಳ. ಹೌದು.
ಇದು ನಾವು ಯಾಕಿನಕ ಹೇಳಿದಿಲ್ಲ, ಜಾತಿಗೆ ಪೆಟ್ಟು ಹತ್ತೈತಿ.
ಹೌದು.
ಹೌದು ಹೌದು.
ಹೌದು
ಒಂದು ಊರೈತಿ ಅಂದ್ರೆ ಊರಂದಲ್ಲಿ ಎಲ್ಲ ನಮ್ಮನೆ ಮನ್ ಜನ ಇರೋದನ್ನ ಜರ ನಾವು ಜಾತಿ ಐತಿ ಮಾತಾಡ್ರೆ ಪೆಟ್ಟು ಹತ್ತೈತಿ.
ಹೌದು, ಇರುವುದಲ್ಲ. ಪೆಟ್ಟ ಆಗ್ತದ.
ಅದಕ್ಕೆ ಇನ್ನೊಂದು ಮಾತು ಕೇಳ್ಯಾರ ನೋಡ್ರಿ ಹಿರಿಯರ,
ಏನಂತ್ರಿ?
ಈ ಅಂಬಿಗ್ಯಾರ ಗುರು ಯಾರತ್ತ ಕೇಳ್ಯಾರ.
ಹಾ ಹಾ. ಯಾರು ಅಂತ ಕೇಳ್ಯಾರ.
ಯಾರ ತಮ್ಮ ಹೇಳೊಂದ್ ಜರ.
ಅದೇ ಅಂತ ದೊಡ್ಡದು ಕೇಳಿದು ಲಕ್ಷ್ಮಣ.
ಅವ್ರೇನ್ ಅವ್ರಿಗೆ ಹೇಳೋದಾಗಿಲ್ಲ.
ನಮ್ಮ ಓಣ್ಯಾಗ ಬರೇ ನಮ್ಮ ಓಣ್ಯಾಗ ಒಂದು ಮಣ್ಣ ನಾಯಿ ಸಾಕೀವಿ.
ಹಾ
ಆ ನಾಯಿ ಬಾಯಿಲೆ ಓದಿಸ್ತಿರ್ಬೇಕಾರ ಬಾ ನೀ. ಅದ್ರ ಹೆಸರ ಯಾರ್ದು?
ಹಾ ಇರ್ಲಿ, ಅವ್ರ ಹೆಸರು ಏನ್ ಹೇಳ. ಹಾ
ತಗೋ ತಂಗಿ.
ಅಂಬಿಗರ.
ಗುರು ಯಾರ?
ಯಾರು?
ಯಾರ?
ಬಗಿಲಬ್ಬೆ ಋಷಿಗಳು.
ಆ
ಯಾರು? ಬಗಿಲಬ್ಬೆ ಋಷಿಗಳು ಅದಾರ.
ಹೌದಾ?
ಬೇಕಾದ್ರೆ ಸುಳ್ಳಾದ್ರೆ ಇಲ್ಲ, ನಮ್ಮ ಗುರುಗಳು ಬಂದಾರ,
ಅದಾರ. ಹಾ ಹಾ ಹಾ
ಏ ಅದಾರ.
ಹೋಗಿ ಕೇಳ್ಕೊ.
ಹೌದು.
ಏನ್ ಹತ್ತಿದ್ ನಾವು ಕಪ್ ಕಲಿಗ ಏನೋ ಅಲ್ಲತ್ತಿದ್ದಿ.
ಹಾ.
ಹೌದು.
ಅವ ಆಗಾಳಿನ ಹೇಳಕತ್ತಿದ್ದವ, ಅವ ಹೇಳತ್ತಿದ್ದ, ನಾವು ಇರ್ಲಿ ಬ್ಯಾಡ ಬಿಡು ಅಂತ ಹೇಳ್ಬಿಟ್ಟಿದ್ದೀವು. ಅದಕ್ಕ ಇದು ಅಲ್ಲದ ನಮ್ಮ ಹಿರಿಯರು ಒಂದು ಮಾತು ಕೇಳತ್ತೀರಿ.
ಏನಂತ ತಂಗಿ?
ನಮ್ಮ ಇಸ್ಲಾಂ ಧರ್ಮದೊಳಗ ಹೆಣ್ಣು ಮಕ್ಕಳ ಸ್ಮ ಎದ್ರಾಗ್ರಿ ಸ್ಮಶಾನಕ್ಕ ಸ್ಮಶಾನಕ್ಕಲ್ಲ, ಸ್ಮಶಾನದೊಳಗೆ ಯಾಕೆ ಹೋಗಂಗಿಲ್ಲ ಅಂತ ಕೇಳತ್ತೀರಿಪ್ಪ.
ಹಾ ಹಾ ಹೇಳೋಣ್ರಲ್ಲ, ಯಾಕೆ ಹೋಗಂಗಿಲ್ಲ?
ಅದನ್ನ ಇನಕಾದ್ರೂ ನಿಮಗೆ ಹೇಳೇ ಬಿಟ್ಟನ್ರಿ. ಇನಕ ನಾ ಮಾತಿನೊಳಗೆ ಹೇಳೀನಿ, ಹೆಣ್ಣು ಮಕ್ಕಳು ಯಾಕೆ ಹೋಗಂಗಿಲ್ಲ ಅಂದ್ರ
ಹೇಳಿರಗಳೇ.
ಹಾ ಯಾಕವ?
ತಳದಾಗ ಇಲ್ಲಿ ಕರಾರ್ ಕಂಡೀಷನ್ ವಚನ ಆಗ್ಯದ.
ಹಾ ಏನಂತ್ರಿ?
ಏನಂತ ಹೇಳಿ, ಮಣ್ಣು ಒಯ್ಲಾಕ ಬಂದಾಗನ ಅವಾಗ ವಚನ ತಗೊಂಡಾಳಕೆ, ನೀನಾಗೆ ಹೆಂಗ ಮಣ್ಣು ಒಯ್ಲಾಕ ಬಂದಿ ಹೆಂಗ ನೀನಾಗೆ ನನ್ನ ಮಣ್ಣು ತಂದನ ಕೊಡ್ಬೇಕಂತ ಹೇಳಿ ಆಟ ಸಂಬಂಧನ ಆಕೆ ಅಲ್ಲಿ ಹೋಗ್ಲಾಕ ಬರಂಗಿಲ್ಲ.
ಏನಂತ? ಹೌದಲ್ಲ? ಹೌದು ಹೌದು.
ಹಿಂಗೊಂದು ಶಾಸ್ತ್ರ ಹೇಳ್ತತಿ.
ಹೌದಲ್ಲ?
ಇನ್ನು ಇನ್ನೊಂದ, ಅದೇ ಇಸ್ಲಾಂ ಧರ್ಮದೊಳಗ ಗಂಡ ಹೆಂಡತಿಗೆ ಬಿಡುಗಡೆ ಆಗಬೇಕಾದ್ರ ಬಿಡುಗಡೆ ಆಗಬೇಕಾದ್ರೂ ಈಗ ಹೆಣ್ಮಗಳು ಯಾವಕ್ಕೆ ತಾಳಿ ಕಟ್ಟಿರ್ತಾಳ ಆಕೆ ಹೋಗ್ಬೇಕಾಗ್ತತಿ ಸ್ಮಶಾನಕ್ಕ.
ಮತ್ತೆ ಹೆಂಗ? ಹಾ ಏನಾಯ್ತ್ರಿ? ಹಾ. ಹೌದು. ಹೌದು ಹೌದಲ್ಲ?
ಅಣ್ಣ ಹೋಗಂಗಿಲ್ಲ ಅಂತ ನೀವು ಹೇಳ್ತೀರಿ.
ಹೌದು.
ಸ್ಮಶಾನಕ್ಕ ಅವ್ರು ಬಿಡುಗಡೆ ಆಗ್ಬೇಕಾದ್ರ ಗಂಡ ಹೆಂಡತಿದು ಆ ಯಾವಕ್ಕೆ ತಾಳಿ ಕಟ್ಟಿರ್ತಾಳ ಅಲ್ಲಿ ಗಂಡ ತಾಳಿ ಕಟ್ಟಂಗಿಲ್ಲ.
ಹೌದು.
ಇಲ್ಲ.
ಹೆಣ್ಮಗಳು ಯಾವಕ್ಕೆ ತಾಳಿ ಕಟ್ಟಿರ್ತಾಳ ಇವರಿಬ್ಬರಿಗೆ ಬಿಡುಗಡೆ ಆಗ್ಬೇಕಾದ್ರೆ ಸ್ಮಶಾನದೊಳಗೆ ಹೋಗಬೇಕಾಗ್ತತಿ.
ಹೌದು. ಹೋಗ್ಬೇಕು ಹೋಗ್ಬೇಕು. ಹೌದು.
ಅಲ್ಲಿ ಹೋದ ಬಳಕ ಯಾವಾಗ ಸೀರಿ ಸೆರಗ ಹರಿತಾರ ಅವಲ್ಲಿಗೆನ ಇವ್ರಿಗೆ ಅವ್ರಿಗೆ ತಳಕ್ ಹರಿತ ಆ ಹೆಣ್ಮಗಳಲ್ಲಿ ಹೋಗ್ತಾಳ.
ಹಾ. ಹೌದು. ಖರೆ ಅದ.
ಏನೋ ಶಾಸ್ತ್ರಕ್ಕ ಸಹಸ್ರ ಮುಖ.
ಸಹಸ್ರ ಮುಖ ಅದಾವ.
ಅದಕ್ಕೆ ನಮ್ಮ ಅಣ್ಣಗಳ ಹೆಸರು ಏನೋ ಬರ್ದಿಲ್ಲ ಇದ್ರೊಳಗ.
ಹೌದು.
ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಒಂದು ನೂರ ಒಂದ್ ರೂಪಾಯಿ ಕೊಟ್ಟಾರ ತಮ್ಮ.
ಹೌದು.
ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತ ದೈವದವರಿಗೆ ತುಂಬಾ ಆಭಾರಿಯಾಗಿದ್ದೀನಿ.
ಹಾ, ಈ ಚೀಟಿ ನನಗ, ರೊಕ್ಕ ಇದ್ರಾಗ.
ಹಾ, ರೊಕ್ಕ ಇದ್ರಾಗ. ಅದಕ್ಕ ಮತ್ ಈಗೇನ್ ಹೇಳತ್ಯಾರು?
ಮತ್ತೇನಾಯ್ತು ತಂಗಿ? ಏನಂತ ಹೇಳ್ತಾನು?